ಚಂದ್ರಕಲಾದೇವತಾಯ ಮಹಮತ್ತಮ ಅಸ್ಯತ್ರಿ ಯಜಮಾನಶ್ಚ ಗೋತ್ರ ಭವಿಷ್ಯೇ ಗೋತ್ರ ನಕ್ಷತ್ರ ಹೇಳ್ಕೊಳ್ಳಿ. ಚಂದ್ರನನ್ನು ಪ್ರಾರ್ಥನೆ ಮಾಡಿ ಓಂ ಚಂದ್ರಾಯ ನಮಃ ಅಂತ ಹೇಳ್ಕೊಳ್ಳಿ. ಅದಾವೃತ್ತ ಚಿನ್ಮಃ ವಾಪ್ಯಾಯ ಸ್ವಾದನೆ ಅಪ್ಸಮೇ ಸೋಮ ಪ್ರದಂದ ಮೇತ ಮೇತಾಜಾಗ್ನಿಂಚ ವಿಶ್ವತಮ ಮಾಮ ವಿಶ್ವತಮ ಮಾಮ ಪಚ್ಚಮೇ ಸಮೇತದೆ ಓಂ ಗೌರಿ ನಮಃ ಗೌರಿ ನಿರ್ಮಾಯಾದಲೇನೆ ತತ್ತೇ ಪದೇ ಪದೇ ಅಂತ ಹೇಳ್ಕೊಳ್ಳಿ. ಓಂ ಅದಾವೃತ್ತ ಚಿನ್ಮ ಓಂ ದುರ್ಗಾಸಾಗ್ನೆ ಅದಕ್ಕೆ ಶ್ರೀನಾಥ ಓಂ ಶ್ರೀ ಗುರುವನ್ನ ಪ್ರಾರ್ಥನೆ ಮಾಡಿ ನಮ್ಮ ದೇಹದ ಕಾರಕ ದೇಹಕ್ಕೆ ಹೃದಯ ಮತ್ತು ಕಣ್ಣಿಗೆ ಅಧಿಪತಿ ಅಂತ ಹೇಳ್ತಾರೆ. ಹೃದಯದ ಬಾಧೆ, ಕಣ್ಣಿನ ತೊಂದರೆ ಏನಾದ್ರೂ ಇದ್ದಲ್ಲಿ ಅಂತ ದೋಷದ ಬಾಧೆ ಕಳಿತಾನೆ ಅಂತ ಹೇಳ್ತಾರೆ. ಅಂತ ಸೂರ್ಯನ ಅನುಗ್ರಹ ಕೃಪಾಕಟಾಕ್ಷ ಸರ್ವದ ಕುಟುಂಬದ ಆದಿಯಾಗಿ ಎಲ್ಲರ ಭಾಗಕ್ಕೆ ಅಂತೇಳಿ ಪ್ರಾರ್ಥನೆ ಮಾಡೋಣ. ಎಲ್ಲರೂ ಹೇಳಿ ಓ ಸೂರ್ಯಾಯ ನಮಃ. ಮನಸೋ ಜಾತೋ ಜಾತಾಯ ಚಕ್ಷು ಸೂರ್ಯಾಯ ಜಾಯತೆ ಅಂತ ಹೇಳ್ತಾರೆ. ಮನೋಕಾರಕ ಮನಸ್ಸಿಗೆ ಅಧಿಪತಿ ಆಗ್ತಾನೆ ಚಂದ್ರ ಅಂತ ಹೇಳ್ತಾರೆ. ಇವತ್ತು ನಮ್ಮ ಮನಸ್ಸು ಏಕಾಗ್ರತೆಯಲ್ಲಿದೆ, ಎಲ್ಲೋ ಒಂದ್ ಕಡೆ ಕುಳಿತುಕೊಂಡಿದ್ದೀವಿ, ಯಾವುದೇ ರೀತಿ ಅಂದ್ರೆ ನಮ್ಮ ಮನಸ್ಸು ನಮ್ಮ ಮಾಡ್ತ ಕೆಲಸ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನಸ್ಸು ಏಕಾಗ್ರತೆ ಬೇಕಾದ್ರೆ ಚಂದ್ರ ಚೆನ್ನಾಗಿರ್ಬೇಕಂತೆ. ಮನಸ್ಸು ಸದಾಕಾಲ ಶಾಂತವಾಗಿರುತ್ತೆ, ಸಂತೋಷವಾಗಿರ್ತೀವಿ ಅಂತ ಕೂಡ ಹೇಳ್ತಾರೆ. ಅದಕ್ಕಾಗಿ ಚಂದ್ರನನ್ನ ನಿತ್ಯ ಪ್ರಾರ್ಥನೆ ಮಾಡುವುದರಿಂದ ಸದಾಕಾಲ ಶಾಂತಿ ಸಂತೋಷ ಎಲ್ಲವೂ ಲಭಿಸುತ್ತೆ ಅಂತ ಹೇಳ್ತಾರೆ. ಇದು ಚಂದ್ರ ಶೀತಕಾರಕ ಅಂತ ಹೇಳ್ತಾರೆ. ಶೀತದ ಬಾಧೆಯಿಂದ ಬರ್ತಾ ತೊಂದರೆ ಇದ್ರೆ, ಹಾಗೆ ವೀಸಿಂಗ್ ಇರ್ತಕ್ಕಂಥ ತೊಂದರೆ ಏನಾದರೂ ಇದ್ದರೂ ಇಂಥವರು ಅಂಥವ್ರು ಏನು ಮಾಡಬೇಕು, ನಿತ್ಯ ಪ್ರಾರ್ಥನೆ ಮಾಡುವಂಥದ್ದು. ವಿಶೇಷವಾಗಿ ಚಂದ್ರಾಯ ಹಾಗೂ ಧಾನ್ಯದಿಂದ ಮನಸ್ಸನ್ನ ಸೀಮಿತವಾಗಿರ್ತಾನೆ, ಚಂಚಲತೆಯನ್ನು ಹೋಗಲಾಡಿಸ್ತಾನೆ ಅಂತ ಕೂಡ ಹೇಳ್ತಾರೆ. ಇನ್ನು ವಿಶೇಷ ಈ ಹೆಣ್ಣು ಮಕ್ಕಳಲ್ಲಿ ಬರ್ತಕ್ಕಂಥ ನಾನಾ ರೀತಿಯ ರೋಗಗಳಿಗೆ ಕಾರಕನಾಗ್ತಾನೆ ಚಂದ್ರ ಅಂತ ಹೇಳ್ತಾರೆ. ಅಂತ ಚಂದ್ರನ ದೋಷದ ಬಾಧೆ ದೂರ ಆಗಬೇಕಾದ್ರೆ ಸೋಮವಾರದಲ್ಲಿ ಧಾನ್ಯ, ಅಕ್ಕಿ, ಭತ್ತ ದಾನ ಕೊಡುವಂಥದ್ದು, ಆತನಿಗೆ ಪತ್ರೆ, ಈ ಪತ್ರೆಯನ್ನ ಸಮರ್ಪಣೆ ಮಾಡಿ ಆರಾಧನೆ ಮಾಡುವುದರಿಂದ ಚಂದ್ರನ ಅನುಗ್ರಹವಾಗತ್ತೆ ಅಂತ ಚಂದ್ರನ ಆಶೀರ್ವಾದ, ಕೃಪಾಕಟಾಕ್ಷ ಸರ್ವದಾ ಕುಟುಂಬದಾದಿಯಾಗಿ ಎಲ್ಲರ ಭಾಗಕ್ಕೆ ಅಂತೇಳಿ ಪ್ರಾರ್ಥನೆ ಮಾಡೋಣ. ಎಲ್ಲರೂ ಹೇಳಿ ಓಂ ಚಂದ್ರಾಯ ನಮಃ. ಮಂಗಳ ಗ್ರಹ ತಿಂದಂತ ಆಹಾರ ಚೆನ್ನಾಗಿ ಪಚನ ಆಗಬೇಕು ಯಾರು. ಅದಕ್ಕಾಗಿ ಯಾರು ನಿತ್ಯ ಮಂಗಳ ಗ್ರಹನ ಆರಾಧನೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಆತನ ಗತಿದೇವತೆ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧನೆ ಮಾಡಿ ಪ್ರಾರ್ಥನೆ ಮಾಡೋದ್ರಿಂದ ಆಸ್ತಿ ಸಂಪಾದನೆ ಮಾಡಬಹುದು, ಒಂದು ಒಳ್ಳೆ ಮನೆ ಕಟ್ಟಬಹುದು. ಏನಾದರೂ ಭೂಮಿ ವಿಚಾರದಲ್ಲಿರ್ತಕ್ಕಂಥ ಅಡಚಣೆ, ತೊಂದರೆ ಏನಾದರೂ ಇದ್ರೆ ಅಂತ ತೊಂದರೆಯನ್ನು ದೂರ ಮಾಡುವಂಥ ಶಕ್ತಿ
ಶುಕ್ರನಿಗೆ ಮದುವೆ ಆದರೆ ಸಂತಾನ ಚೆನ್ನಾಗಾಗತ್ತೆ, ತೊಂದರೆಗಳಿರಲಿಕ್ಕಿಲ್ಲ, ಅವರ ಸಾಂಸಾರಿಕ ಜೀವನ ಸುಗಮವಾಗ್ತದೆ ಅಂತ ಹೇಳ್ತಾರೆ. ಅಂತ ಒಂದು ಶಕ್ತಿ ಇರುವಂಥ ಗ್ರಹ ಶುಕ್ರ ಗ್ರಹ ಅಂತ ಹೇಳ್ತಾರೆ. ವಿಶೇಷವಾಗಿ ಏನಾದರೂ ಯಾರಿಗಾದರೂ
ಮದುವೆ ಕಾಲದಲ್ಲಿ ಮದುವೆ ಆಗೋಲ್ಲ, ಬಹಳ ನಿಧಾನ ಆಗ್ತಿದೆ, ಸಾಕಷ್ಟು ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳಿದ್ರೆ ಆಗ ಅಂತ ಸಮಯದಲ್ಲಿ ಇಂದ್ರಾಣಿಯನ್ನು ಆರಾಧನೆ ಮಾಡಿ. ಯಾಕಂದ್ರೆ ಇಂದ್ರಾಣಿ ಯಾರು ಅಂದ್ರೆ ಶುಕ್ರನಿಗೆ ಅಧಿದೇವತೆ. ಅಧಿದೇವತೆ
ಸಂತಾನ ವೃದ್ಧಿ ಆಗಬೇಕಾದ್ರೆ ಶುಕ್ರನ ಬಲ ಚೆನ್ನಾಗಿ.
ಇನ್ನು ಮನೆಯಲ್ಲಿ ಅತ್ಯಂತ ಸುಖೀತರವಾಗಿ ಬರ್ತಕ್ಕಂಥ ಮನಸ್ತಾಪ ಏನಾದ್ರೂ ಇದೆ ಅಂತ ಮನಸ್ಸರ ವಾರ, ಆತನ ವಾರ, ಆತನಿಗೆ ಪ್ರಿಯವಾಗಿರ್ತಕ್ಕಂಥ ಧಾನ್ಯ ಅವರೇ ಕಾಳು, ಅವರೇ ಬೇಳೆ ದಾನ ಮಾಡುವಂಥದ್ದು ವೃಕ್ಷಕ್ಕೆ ಸಮಾನ ಅಂತ ಹೇಳ್ತಾರೆ. ಯಾಕಂದ್ರೆ ಹತ್ತಿ ಮರದಲ್ಲಿ ಸಾಕ್ಷಾತ್ ದತ್ತಾತ್ರೇಯ ಅವತಾರಿಗಳು ಅಂದ್ರೆ ಮಹಾವಿಷ್ಣುವಿನ ಅವತಾರಿಯಾಗಿ ದತ್ತಾತ್ರೇಯರು ವಾಸ ಮಾಡ್ತಕ್ಕಂಥ ಸ್ಥಳ ಔದುಂಬರ ಸೇವನೆಯಿಂದ ನಮ್ಮ ಶಕ್ತಿ ಆ ಹತ್ತಿ ವೃಕ್ಷಕ್ಕಿದೆ ಅಂತ ಹೇಳ್ತಾರೆ. ಅಂತ ವೃಕ್ಷದ ಪತ್ತೆಯಿಂದ ಏಳು ಗ್ರಹಗಳಿಗೂ ಅಧಿಪತಿ ಶನೇಶ್ವರ ಅಂತ ಹೇಳ್ತಾರೆ. ಆ ಎಲ್ಲಾ ಗ್ರಹಗಳಿಗೂ ಅಧಿಪ ಕರ್ಮಫಲದಾತ. ನಾವು ಪೂರ್ವದಲ್ಲಿ ಏನೇನು ಪಾಪ ಪುಣ್ಯಗಳನ್ನು.